ನಿಮಗೆ ಜೀರ್ಣಕ್ರಿಯೆ ಸಮಸ್ಯೆ ಇದ್ದರೆ ಪ್ರತಿದಿನ ಮಲಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಈ ಸಮಸ್ಯೆನ ದೂರ ಮಾಡಬಹುದು. ಜೊತೆಗೆ ದೇಹದ ಕೆಳಭಾಗವನ್ನು ಇನ್ನೂ ಸ್ಟ್ರಾಂಗ್ ಮಾಡುತ್ತೆ, ಹಾಗೆ ಹಿಪ್ ಜಾಯಿಂಟ್ ಫ್ಲೆಕ್ಸಿಬಿಲಿಟಿಯನ್ನು ಇನ್ನಷ್ಟು ಜಾಸ್ತಿ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮಲಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಮೊದಲನೇದಾಗಿ ಎರಡು ಕಾಲ್ಗಳನ್ನು ಅಗಲವಾಗಿಟ್ಕೊಂಡು ಕಾಲಿನ ಪಾದವನ್ನು ಹೊರಮುಖವಾಗಿ 45 ಡಿಗ್ರಿ ಆ್ಯಂಗಲ್ನಲ್ಲಿ ಈ ಥರ ಇಟ್ಕೊಳ್ಬೇಕು. ಇಲ್ಲಿಂದ ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ತಾ ಉಸಿರನ್ನ ಹೊರಗೆ ಬಿಡೋ ಸಂದರ್ಭದಲ್ಲಿ ಆದಷ್ಟು ಕೆಳಗಡೆ ಹೋಗ್ಲಿಕ್ಕೆ ಈ ತರ ನೀವು ಪ್ರಯತ್ನ ಪಡಬೇಕು. ಅಂದ್ರೆ ಡೀಪ್ ಸ್ಕ್ವಾಟ್ನಲ್ಲಿ ಕೂರ್ಲಿಕ್ಕೆ ನೀವು ಟ್ರೈ ಮಾಡಿ. ನಿಮ್ಮ ಮೊಣಕೈಗಳಿಂದ ಮಂಡಿಯನ್ನ ಹೊರಮುಖವಾಗಿ ಈ ತರ ತಳ್ಳಿ ನಮಸ್ಕಾರ ಮುದ್ರದಲ್ಲಿ ಇರಿ. ನಿಮ್ಮ ಬೆನ್ನನ್ನ ಆದಷ್ಟು ನೇರವಾಗಿ ಇಟ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡಬೇಕು. ಒಂದ್ ಸಮಯ ನಿಮ್ಗೆ ಇಷ್ಟು ಕೆಳಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಡೀಪ್ ಸ್ಕ್ವಾಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾಲಿನ ಅಡಿಯಲ್ಲಿ ಒಂದು ಟವಲನ್ನು ರೋಲ್ ಮಾಡಿ ಅಥವಾ ಯೋಗ ಬ್ಲಾಕನ್ನು ನೀವು ಕಾಲಿನ ಅಡಿಯಲ್ಲಿ ಇರೋದ್ರಿಂದ ಈ ಆಸನದಲ್ಲಿ ನೀವು ಕಂಫರ್ಟೇಬಲ್ ಆಗಿ ಬರ್ಬೋದು. ಇಲ್ಲಿ 4ರಿಂದ 5 ದೀರ್ಘ ಉಸಿರಾಟವನ್ನ ಮಾಡಿ. ನಿಮ್ಮ ಹಿಪ್ ಜಾಯಿಂಟ್ ಅಲ್ಲಿ, ಗ್ರಾಯಿನ್ ಏರಿಯಾದಲ್ಲಿ ಮತ್ತೆ ನಿಮ್ಮ ಆಂಕಲ್ ಅಲ್ಲಿ ಆಗ್ತಿರುವ ಸ್ಟ್ರೆಚ್ ಅನ್ನ ಗಮನಿಸಿ. ಉಸಿರನ್ನ ಒಳಗೆ ತಕೊಂಡು ನಿಧಾನವಾಗಿ ಈ ಆಸನದಿಂದ ಹೊರಗಡೆ ಬನ್ನಿ. ಹೊರಗಡೆ ಬಂದು ತಾಡಾಸನದಲ್ಲಿ ನೀವು ರಿಲ್ಯಾಕ್ಸ್ ಮಾಡ್ಬೋದು.